Hi friends, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ನನ್ನ ವಿಡಿಯೋಗೆ ಸ್ವಾಗತ. ನಾನು ಇವಾಗ ತಗೋತಾ ಇರೋದು ನಿಮ್ಮ ಪರ್ಸನ್ ಕರೆಂಟ್ ಫೀಲಿಂಗ್ ಏನು ಅಂತ. ಓಕೆ, ಇದು ಬಂದು ಜನರಲ್ ಆ್ಯಂಡ್ ಕಲೆಕ್ಟಿವ್ ರೀಡಿಂಗ್ ಆಗಿರುತ್ತೆ. ಸೊ that ಎಷ್ಟು ರೆಸೊನೇಟ್ ಆಗುತ್ತೋ ಅಷ್ಟನ್ನು ಮಾತ್ರ ತಗೊಳ್ಳಿ. ಬಲವಂತವಾಗಿ ನಿ ಎಲ್ಲನೂ ನಿಮಗೆ ಹೇಳಿರೋದು ಅಂತ ಫಿಟ್ ಇನ್ ಮಾಡ್ಕೋಬೇಡಿ. ಅಕಸ್ಮಾತ್ ಯಾವುದಾದ್ರೂ ನಿಮಗೆ ಇಲ್ಲಿ ಸೂಟ್ ಆಗ್ತಾಯಿಲ್ಲ, ರೆಸೊನೇಟ್ ಆಗ್ತಾಯಿಲ್ಲ ಅಂತಂದರೆ ಈ ವಿಡಿಯೋ ನಿಮ್ಗಾಗಿರೋದಿರಲ್ಲ, ಸಾರಿ ನಿಮ್ಗಾಗಿರೋದಿಲ್ಲ. ಹಾಗಾಗಿ ಸ್ಕಿಪ್ ಮಾಡಿ ಅಷ್ಟೆ, ಆಯಿತಾ? ರೆಸೊನೇಟ್ ಆಗಿಲ್ಲ ಅಂದರೆ ಅದು ನಿಮಗಲ್ಲ ಅಂತ ಅಷ್ಟೆ. ಓಕೆ, ಬಲವಂತವಾಗಿ ಏನು ಫಿಟ್ ಇನ್ ಮಾಡ್ಕೋಬೇಡಿ. ಕಲೆಕ್ಟಿವ್ ಎನರ್ಜಿ ಆಗಿರುತ್ತೆ, ಯಾವುದೋ ಒಂದು ಎನರ್ಜಿ ಪಿಕ್ ಆಗಿರುತ್ತೆ. ಪರ್ಸ್ನಲ್ಲಾಗಿ ನಿಮಗೆ ಅಂತಲೇ ತೊಗೊಂಡಾಗ ನಾವು ಡೇಟ್ ಆಫ್ ಬರ್ತು ಮತ್ತು ನಿಮ್ಮದು ನೇಮೆಲ್ಲ ಇದು ಮಾಡಿ ತೊಗೋತೀವಿ. ಸೊ that ಆವಾಗ ಅದು ಕಂಪ್ಲೀಟ್ಲಿ ಪರ್ಸ್ನಲ್ ಆಗಿರುತ್ತೆ, ಅದು ಅಕ್ಯುರೇಟ್ ಆಗಿ ಬರುತ್ತೆ. ಇದು ಕೆಲವೊಂದು ಪರ್ಸೆಂಟೇಜ್ ನಿಮ್ಮ ಜೊತೆ ಮ್ಯಾಚ್ ಆಗುತ್ತೆ. ಎಲ್ಲರಿಗೂ ಕೆಲವೊಂದು ಒಬ್ಬೊಬ್ಬರಿಗೆ eighty to ninety percent match ಆಗೋದು ಇರುತ್ತೆ, hundred out of hundred match ಆಗೋದು ಇರುತ್ತೆ, ಹಾಗೆ ತರ್ಟಿ ಪರ್ಸೆಂಟ್ ಮ್ಯಾಚ್ ಆಗೋದು ಕೂಡ ಇರುತ್ತೆ. ಸೊ that ಕಂಪ್ಲೀಟಾಗಿ ಮ್ಯಾಚ್ ಆಗಲೇಬೇಕು ಅಂತೇನಿಲ್ಲ, ಎಷ್ಟಾಗುತ್ತೋ ಅಷ್ಟನ್ನು ತಗೊಳ್ಳಿ, ಆಗದಿರೋದನ್ನು ತಲೆಯಿಂದ ತೆಗೆದಾಕ್ಬಿಡಿ ಅಷ್ಟೇ. ಓಕೆ, ಆ್ಯಂಡ್ ನಿಮ್ಗೆ ಯಾರಿಗಾದ್ರೂ ಪರ್ಸ್ನಲ್ ರೀಡಿಂಗ್ ಬೇಕು ಅಂತ ಅಂದರೆ ಪರ್ಸ್ನಲ್ ರೀಡಿಂಗ್ಸ್ ಬಂದು ಪೇಯ್ಡ್ ಆಗಿರುತ್ತೆ. ಡೆಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ಅದಕ್ಕೆ ಮೆಸೇಜ್ ಮಾಡಿ. ನೀವು ಬುಕ್ಕಿಂಗ್ ಮಾಡಿದ ಮೇಲೆ ನಿಮ್ಗೆ ಯಾವುದು ರೀಡಿಂಗ್ ಬೇಕು ಅಂತ ಬುಕ್ಕಿಂಗ್ ಮಾಡಿದ ಮೇಲೆ ನಾನು ಯಾವುದು ಅಂತ ಟೈಮಿಂಗ್ಸ್, ಅಪಾಯಿಂಟ್ಮೆಂಟು ನಿಮ್ಮದು ಟೈಮಿಂಗ್ ಏನಿರುತ್ತೆ ಅನ್ನೋದನ್ನು ನಾನು ಅಪ್ಡೇಟ್ ಮಾಡ್ತೀನಿ. ಓಕೆ, ಬನ್ನಿ ಈಗ ಹಾಗಾದರೆ ನಿಮ್ಮ ಪರ್ಸನ್ ಏನನ್ನು ಯೋಚಿಸ್ತಿದ್ದಾರೆ ನಿಮ್ಮ ಬಗ್ಗೆ ಅಂತ ನೋಡೋಣ, ಆಯಿತಾ? ನಿಮ್ಮ ಪರ್ಸನ್ನ ಕರೆಂಟ್ ಫೀಲಿಂಗ್, ನೀವಿಬ್ಬರು ಕಳೆದಿರುವಂತಹ ಖುಷಿಯಾಗಿರುವಂಥ ಕ್ಷಣಗಳೇನಿದೆ ಅಲ್ವಾ, ಅದನ್ನು ನೀವು ಫೀಲ್ ಮಾಡ್ಕೊಳ್ಳಿ. ಆ್ಯಂಡ್ ಸಫಲ್ ಮಾಡಬೇಕಾದ್ರೆ ನೀವು ಇಲ್ಲಿ ಕನೆಕ್ಟ್ ಆದರೆ ನಿಮಗೆ ಅದು ಅಷ್ಟು ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸಫಲಿಂಗಲ್ಲಿ ನೀವು ನಿಮ್ಮ ಎನರ್ಜಿನ ಹಾಕಬೇಕು. ಓಕೆ, ಆ್ಯಂಡ್ ಲೈಕ್ ಮಾಡಿದಾಗ ಆ ಎನರ್ಜಿ ಎಲ್ಲೋ ಒಂದು ಕಡೆ ಮ್ಯಾಚ್ ಆಗುತ್ತೆ. ನೀವು ಲೈಕ್ ಮಾಡದೆ ಹೋದರೆ ಅದು ಎನರ್ಜಿ ಮ್ಯಾಚ್ ಆಗಲ್ಲ. ಲೈಕ್ ಮಾಡಿದಾಗ ಆ ವಿಡಿಯೋನ ಎನರ್ಜಿ ನಿಮ್ಮದು ಎಕ್ಸ್ಚೇಂಜ್ ಆಗುತ್ತೆ. ಆಗ ಎಲ್ಲೋ ಒಂದು ಕಡೆ ರೆಸೊನೇಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಲೈಕ್ ಮಾಡಿ, ಮತ್ತು ಯಾರೆಲ್ಲ ನನ್ನ ಚಾನಲಲ್ಲಿ ಬಂದು ವಿಡಿಯೋಸ್ನ ನೋಡಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡ್ತಾಯಿದ್ದೀರಾ ಮತ್ತು ಸಬ್ಸ್ಕ್ರೈಬ್ ಮಾಡ್ತಾಯಿದ್ದೀರಾ, ಎಲ್ರಿಗೂ I am so happy and thankful to you. I am very grateful to you people. Thank you, thank you so much. Angels blessings ಹಿಂಗಿರುತ್ತೆ. Okay, and ಏನಾದರೂ ಪ್ರಾಬ್ಲಮ್ ಇದ್ದು ರೆಮಿಡೀಸ್ ಬೇಕು ಅಂತ ಅಂದರೆ please feel free to contact me on WhatsApp. ವಾಟ್ಸಪ್ಪಲ್ಲಿ ಏನಾದರೂ ರೆಮಿಡೀಸ್ ಬೇಕು ಅಂತ ಅಂದರೆ ನೀವು ಕಾಂಟ್ಯಾಕ್ಟ್ ಮಾಡಿ, ಆಯಿತಾ? ಮೆಸೇಜ್ ಮಾಡಿ, ನಾನಲ್ಲಿ ಕಾಂಟ್ಯಾಕ್ಟ್ ಮಾಡಿ ಏನಿದೆ ಅಂತ ತಿಳ್ಕೊಂಡು, ನಿಮ್ಮ ರೂಟ್ ಕಾಸ್ ಏನಿದೆ ಅಂತ ತಿಳ್ಕೊಂಡು ಅದಕ್ಕೆ ಸೊಲ್ಯೂಷನ್, ಪರಿಹಾರ ಏನಿದೆ ಅಂತ ಹೇಳ್ತೀನಿ, ಆಯಿತಾ? ಓಕೆ, ಕಂಟ್ರೋಲ್ ಕಂಟ್ರೋಲ್ ಬಂದಿದೆ. ನಿಮ್ಮ ಪರ್ಸನ್ ಕಂಟ್ರೋಲ್ ಮಾಡ್ತಿದ್ದಾರೆ. ಏನಕ್ಕೆ ಕಂಟ್ರೋಲ್ ಮಾಡ್ತಿದ್ದಾರೆ? Politics. Okay, politics, control, politics, healing, burden of. One second friends, aloneness, control ಏನಕ್ಕೆ ಬಂದಿದೆ ಅಂತ ನೋಡೋಣ. ಪ್ಲೀಸ್ ಕ್ಲಾರಿಫೈ ಯೂನಿವರ್ಸ್, ಕಂಟ್ರೋಲ್ ಏನಕ್ಕೆ ಬಂದಿದೆ ಅಂತ ಪ್ಲೀಸ್. ನನ್ನ ವ್ಯೂವರ್ಸ್ ಯಾರು ನೋಡ್ತಿದ್ದಾರೋ ಅವ್ರಿಗೆ ಕಂಟ್ರೋಲ್ ಏನಕ್ಕೆ ಬಂದಿದೆ ಅಂತ ಕ್ಲಾರಿಫೈ ಮಾಡಿ. I wanted to clarify that card please. Universe angels. Thank you, thank you, thank you, thank you, thank you. Control ಏನಕ್ಕೆ ಬಂದಿದೆ? The Lovers. Wow, nice. Politics ಏನಕ್ಕೆ ಬಂದಿದೆ? Going with the flow and healing and illusion. And ಇನ್ನೊಂದು ಗ್ರೇ ಕಾರ್ಡ್ ಬಂದಿದೆ. ಓಕೆ, ಗ್ರೇ ಕಾರ್ಡ್ ಕ್ಲಾರಿಫೈ ಮಾಡ್ತೀನಿ. ಬಟ್ ಅದು ಕೂಡ grey card, my god. Okay, bottom of the deck trust ಇದೆ. ಓಕೆ, ಟ್ರಸ್ಟ್ ಟ್ರಾನ್ಸ್ಫಾರ್ಮ್ ಆಗ್ತಿದ್ದಾರೆ ಆ್ಯಂಡ್ ಮೆಚ್ಯೂರ್ಡಾಗಿ ಥಿಂಕ್ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್. ಫ್ರೆಂಡ್ಸ್, ಅವರು ತುಂಬ ಅಂದರೆ ತುಂಬ ಅವರನ್ನು ಅವರು ಕಂಟ್ರೋಲ್ ಮಾಡ್ಕೋತಾ ಇದ್ದಾರೆ. ಏನಕ್ಕೆ ಕಂಟ್ರೋಲ್ ಮಾಡ್ಕೋತಾ ಇದ್ದಾರೆ ಅಂತ ಅಂದರೆ ಅವರ ಫೀಲಿಂಗ್ಸ್ನ, ಅವರ ಥಾಟ್ಸ್ನ, ಅವರ ಮೈಂಡ್ಸೆಟ್ನ ಕಂಟ್ರೋಲ್ ಮಾಡ್ಕೋತಾ ಇದ್ದಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಹೇಗೆ ಬಂದಿದೆ, ಲವರ್ಸ್ ಬಂದಿದೆ. ಲವರ್ಸ್ ಅಂದರೆ ಇದು ಒಂದು ಸೋಲ್ಮೇಟ್ ಕಾರ್ಡ್. ಆ್ಯಂಡ್ ಲವರ್ಸ್ ಅನ್ನೋದು ಅದರಲ್ಲೇ ಅದು ಕಂಪ್ಲೀಟ್ ಆಗಿರುವಂಥ ಕಾರ್ಡ್ ಅದು. ಓಕೆ, ಅವರ ಫೀಲಿಂಗ್ಸ್ನ ಕಂಪ್ಲೀಟಾಗಿ ಕಂಟ್ರೋಲ್ ಮಾಡ್ಕೋತಾ ಇದ್ದಾರೆ, ಹೇಳ್ತಾ ಇಲ್ಲ.
ಅವ್ರಿಗೆ ಫೀಲ್ ಆಗ್ತಿದೆ, ಅವರು ನಿಮ್ಮ ಬಗ್ಗೆ ಫೀಲಿಂಗ್ಸ್ ಇಟ್ಕೊಂಡಿದ್ದಾರೆ, ಎಲ್ಲ ಇಟ್ಕೊಂಡಿದ್ದಾರೆ, ಬಟ್ ಅವರು ಅವರನ್ನು ಅವರು ಕಂಟ್ರೋಲ್ ಮಾಡ್ಕೋತಾ ಇದ್ದಾರೆ, ಹೇಳ್ತಾ ಇಲ್ಲ. ಆ್ಯಂಡ್ ಅವ್ರ ತಲೆಯಲ್ಲಿ ಏನೇನೋ ಯೋಚನೆಗಳೆಲ್ಲ ಓಡ್ತಾ ಇದೆ, ಇಲ್ಲ ಹೇಳಿಬಿಡೋಣ, ಮಾಡೋಣ, ಎಷ್ಟು ದಿನ ಅಂತ ಹೀಗೆ ಇರೋದು, ಹೇಳೋಣ, ಎಕ್ಸ್ ಈ ಎಕ್ಸ್ಪೀರಿಯನ್ಸ್ ಏನಿದೆ ಇದನ್ನು ಎಕ್ಸ್ಪ್ಲೇನ್ ಮಾಡಿಬಿಡೋಣ ಅವ್ರಿಗೆ ಅಂಥೇಳಿ ತುಂಬಾ ಅನ್ಕೋತಿದ್ದಾರೆ. ಬಟ್ ಸ್ಟಿಲ್ ಹೇಳ್ತಾ ಇಲ್ಲ. ಅವರನ್ನು ಅವರು ತುಂಬ ಅಂದರೆ ತುಂಬ ಕಂಟ್ರೋಲ್ ಮಾಡ್ಕೋತಿದ್ದಾರೆ. ಯಾವ ವಿಷಯದಲ್ಲಿ ಕಂಟ್ರೋಲ್ ಮಾಡ್ಕೋತಿದ್ದಾರೆ, ಅವ್ರ ಯೋಚನೆಗಳನ್ನ ಕಂಟ್ರೋಲ್ ಮಾಡ್ಕೋತಿದ್ದಾರೆ ಅಂತ ಅಂದರೆ, ಅವರು ನಿಮ್ಮ ಬಗ್ಗೆ ಇಟ್ಕೊಂಡಿರುವಂಥ ಫೀಲಿಂಗ್ಸ್ ಏನಿದೆ ಅಲ್ಲ ನೋಡಿ, ಲವರ್ಸ್ ಅನ್ನೋ ಫೀಲಿಂಗ್ಸ್ ಇದೆ, ಸೋಲ್ಮೇಟ್ ಅನ್ನೋ ಫೀಲಿಂಗ್ಸ್ ಇದೆ. ನೀವು ಅವ್ರಿಗೆ ತುಂಬಾ ಇಷ್ಟ ಇದ್ದೀರಾ, ಅವ್ರಿಗೆ ನೀವಂದರೆ ತುಂಬ ಇಷ್ಟ. ಓಕೆ, ಅವ್ರು ನಿಮ್ಮನ್ನು ಪ್ರೀತಿ ಮಾಡ್ತಿದ್ದಾರೆ, ಬಟ್ ಹೇಳ್ತಾ ಇಲ್ಲ. ನೀವು ಅವ್ರಿಗೆ ಬೇಕು ಅದನ್ನು ಹೇಳ್ತಾ ಇಲ್ಲ ಅವರು. ಎಲ್ಲ ಒಂದು ಕಡೆ ತುಂಬ ಅಂದರೆ ತುಂಬ ಕಂಟ್ರೋಲ್ ಮಾಡ್ತಿದ್ದಾರೆ, ಅವರನ್ನು ಅವರು ಅತಿಯಾಗಿ ಕಂಟ್ರೋಲ್ ಮಾಡ್ಕೋತಿದ್ದಾರೆ ಅಂತಲೇ ಹೇಳ್ಬೋದು. ಓಕೆ, ನೋಡೋಣ ನೆಕ್ಸ್ಟ್. ನೆಕ್ಸ್ಟ್ ಪಾಲಿಟಿಕ್ಸ್. ಪಾಲಿಟಿಕ್ಸ್ ಬಂದಿದೆ. ಅಂದರೆ ಅವರು ಎಂಥ ಜನಗಳ ಜೊತೇಲಿದ್ದಾರೆ ಅಂದರೆ, ಅವ್ರ ಸುತ್ತ ಏನು ಮುಖವಾಡಗಳನ್ನು ಹಾಕ್ಕೊಂಡಿರುವಂಥ ಜನಗಳು, ಅವ್ರ ಹಿಂದೆ ಒಂಥರ ಇದೆ, ಮುಂದೆ ಒಂಥರ ಇದ್ದಾರೆ, ಅಂಥ ಜನಗಳ ಜೊತೆ ಅವರಿದ್ದಾರೆ. ಅವರು ಫೀಲಿಂಗು ಯಾವ ಥರ ಹೇಳಬೇಕಂತ ಅಂದರೆ, ಪಾಲಿಟಿಕ್ಸ್ ಥರ ಪ್ಲೇ ಮಾಡ್ತಿದ್ದಾರೆ. ಅಂದರೆ ಮುಖವಾಡ ಹಾಕ್ಕೊಂಡಿದ್ದಾರೆ, ಏನು ಬರುತ್ತೆ ನೋಡೋಣ, ಗೋಯಿಂಗ್ ವಿತ್ ಅ ಫ್ಲೋ ಅಂತ ಅಂದ್ಕೊತಿದ್ದಾರೆ. ಅವ್ರು ಆ್ಯಕ್ಚುಲಿ ಮುಖವಾಡ ಹಾಕ್ಕೊಂಡಿದ್ದಾರೆ, ಇಲ್ಲಾಂದರೆ ಅವರೇ ಮುಖವಾಡ ಹಾಕ್ಕೊಬಿಟ್ಟಿದ್ದಾರೆ. ಓಕೆ, ಅವರೇ ನಿಮ್ಮ ಹತ್ರ ಪೊಲಿಟಿಕ್ಸ್ ಮಾಡ್ತಿದ್ದಾರೆ. ಇರೋದೊಂಥರ ಆದರೆ ತೋರಿಸ್ಕೊಳ್ಳೋದೊಂಥರ, ಆ ಥರ ಎರಡು ತಲೆ ಎರಡು ನಾಲಿಗೆ ಅಂತ ಹೇಳ್ತೀವಲ್ಲ ಆ ಥರ. ಇಲ್ಲಿ ಹಾವಿದೆ ನೋಡಿ, ಹಾವಿಗೆ ಎರಡು ನಾಲಿಗೆ ಇದೆ. ಅಂದರೆ ಒಂದೇ ಥರ ವ್ಯಕ್ತಿ ವ್ಯಕ್ತಿತ್ವ ಅಲ್ಲ. ಓಕೆ, ಬೇರೆ ಥರ ವ್ಯಕ್ತಿತ್ವ ಇರುತ್ತೆ, ಬಟ್ ತೋರಿಸ್ಕೊಳ್ಳುವಂಥದ್ದು ಮಾತ್ರ ಬೇರೆ. ಹಿಂದೆ ಒಂಥರ ಇರ್ತಾರೆ, ಮುಂದೆ ಒಂಥರ ಇರ್ತಾರೆ, ಆ ಥರ ವ್ಯಕ್ತಿತ್ವ. ಅದು ಅವರೇ ಆಗಿರ್ಬೋದು ಅಥವಾ ಅವರು ಇರೋವಂತಹ ಜನ ಏನಿದ್ದಾರೆ ಸುತ್ತಮುತ್ತ ಅಂತಹ ಜನಗಳ ಜೊತೆಯಲ್ಲಿ ಅವರು ಇದ್ದೀನಿ ಅಂತ ಅಂದ್ಕೊಂಡಿದ್ದಾರೆ, ಆ ಥರ ಫೀಲಿಂಗಲ್ಲಿದ್ದಾರೆ. ಇಲ್ಲ ಅವರೇ ಪರ್ಸ್ನಲಿ ಅದೇ ಥರ ಫೀ ವ್ಯಕ್ತಿ ಆಗಿರ್ತಾರೆ, ಇಲ್ಲ ಅಂದರೆ ಅಂಥ ವ್ಯಕ್ತಿಗಳ ಜೊತೆಯಲ್ಲಿ ಅವರಿದ್ದಾರೆ. ಆ್ಯಂಡ್ ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂತ ಅಂದರೆ, ಗೋಯಿಂಗ್ ವಿತ್ ಅ ಫ್ಲೋ, ಏನು ಬರುತ್ತೆ ಬರಲಿ ಬಿಡು, ಆ ಥರ ಹೋದ್ರಾಯಿತು, ನೋಡ್ಕೊಳ್ಳೋಣ ಮುಂದೆ ಏನಾಗುತ್ತೆ ಅಲ್ವಾ, ಜಸ್ಟ್ ಈಗ ಏನು ಬರುತ್ತಿದೆಯೋ ಅದನ್ನು ಅದೇ ಥರ ತೊಗೊಂಡು ಹೋಗೋಣ ಅನ್ನೋ ರೀತಿ ಯೋಚನೆ ಮಾಡ್ತಾಯಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಹೀಲಿಂಗ್. ಅವ್ರಿಗೆ ಹೀಲಿಂಗ್ ಬೇಕಾಗಿದೆ. ಅವ್ರು ತುಂಬ ಡಿಸ್ಟರ್ಬ್ ಆಗಿದ್ದಾರೆ ಸದ್ಯಕ್ಕೆ. ಅವ್ರದ್ದು ಹೀಲಿಂಗ್ ಮಾಡ್ಕೋತಾ ಇದ್ದಾರೆ ಅವರು. ಹಾರ್ಟ್ ಚಕ್ರ ಓಪನ್ ಆಗ್ತಾಯಿದೆ ಅವ್ರದ್ದು.
ನೋಡಿ, ಇಲ್ಲೂ ಗ್ರೀನ್ ಇದೆ, ಇಲ್ಲೂ ಗ್ರೀನ್ ಇದೆ. ಹಾರ್ಟ್ ಚಕ್ರ, ಥರ್ಡ್ I ಚಕ್ರ. ಅವ್ರು ಕಾನ್ಷಿಯಸ್ ಲೆವೆಲ್ಗೆ ಹೋಗ್ತಾ ಇದ್ದಾರೆ, ಎಲ್ಲೋ ಒಂದು ಕಡೆ ಸ್ಪಿರಿಚುವಲ್ ಕಡೆ ಹೋಗ್ತಾ ಇದ್ದಾರೆ. ಅವ್ರಿಗೆ ಹೀಲಿಂಗ್ ಬೇಕಾಗಿದೆ ಆ್ಯಂಡ್ ಹೀಲ್ ಮಾಡ್ಕೋತಾ ಇದ್ದಾರೆ. ಆ್ಯಂಡ್ ಈ ಕನೆಕ್ಷನ್ನ ಅವರನ್ನು ಅವರು ಕಂಟ್ರೋಲ್ ಮಾಡಿಕೊಂಡು ಎಲ್ಲೋ ಒಂದು ಕಡೆ ಹೀಲ್ ಮಾಡ್ಕೋತಾ ಇದ್ದಾರೆ. ಅವ್ರಿಗೆ ಹೀಲಿಂಗ್ ಕೂಡ ಬೇಕಾಗಿರ್ಬೋದು. ಅವ್ರಿಗೆ ಏನು ಕಾನ್ಷಿಯಸ್ ಅವ್ರದ್ದು ಸೇಕ್ರಲ್ ಚಕ್ರ ಮತ್ತು ಮಣಿಪುರ ಚಕ್ರ ಎಲ್ಲ ಬ್ಲಾಕ್ ಆಗಿರುವಂಥ ಚಾನ್ಸಸ್ ಇದೆ. ಓಕೆ, ಹೀಲಿಂಗ್ ಬೇಕಾಗಿದೆ. ಹಾರ್ಟ್ ಚಕ್ರ ಮಾತ್ರ ಓಪನ್ ಆಗ್ತಾ ಇದೆ, ಅವ್ರು ಫೀಲ್ ಮಾಡ್ತಿದ್ದಾರೆ ಅದ್ರ ಬಗ್ಗೆ. ಆ್ಯಂಡ್ ಕಾನ್ಷಿಯಸ್ ಅವ್ರು ಅಂದ್ಕೊಂಡಿರೋದಕ್ಕಿಂತ ಬಿಹೈಂಡ್ ಇಲ್ಯೂಷನಲ್ಲಿದ್ದಾರೆ ಅವರು, ಯಾವುದೋ ಒಂದು ಇಲ್ಯೂಷನಲ್ಲಿ ಹೋಗ್ತಾ ಇದ್ದಾರೆ ಅವರು. ಆ್ಯಂಡ್ ಅಟ್ ಈಗ ಸದ್ಯ ಇನ್ನೊಂದು ಏನಂತ ಅಂದರೆ ಬರ್ಡನ್, ಅವರು ಇಲ್ಲದೇ ಇರೋ ಕೆಲಸಗಳನ್ನೆಲ್ಲ ತಲೆ ಮೇಲೆ ಹೊತ್ಕೊಂಡು ಮಾಡ್ತಾಯಿದ್ದಾರೆ. ತುಂಬ ಬರ್ಡನಲ್ಲಿದ್ದಾರೆ, ತುಂಬ ಥಾಟ್ಸಲ್ಲಿ ತುಂಬೋಗಿದೆ ಅವ್ರಿಗೆ. ಈಗ ನಿಮ್ಮ ಬಗ್ಗೆ ಅವ್ರು ಏನು ಫೀಲ್ ಮಾಡ್ತಿದ್ದಾರೆ, ಅವ್ನಿಗೆ ಅವ್ರಿಗೆ ಏನೇನೋ ಹೇಳಬೇಕು ಹೇಳ್ಕೋಬೇಕು ಅಂತ ತುಂಬ ಅಂದರೆ ತುಂಬ ಅನ್ನಿಸ್ತಾ ಇದೆ. ಆದರೆ ಅವರು ತುಂಬ ಏನು ತಲೆಯಲ್ಲಿ ಇಲ್ಲದೇ ಇರೋ ಯೋಚನೆಗಳೆಲ್ಲ ತುಂಬ್ಕೊಬಿಟ್ಟಿದ್ದಾರೆ. ತುಂಬ ಜಾಸ್ತಿ ಯೋಚನೆಗಳ ಏನು ಭಾರ ಇದೆ ಅದನ್ನು ಪೂರ್ತಿ ಮೂಟೆ ಮಾಡಿ ಹೊತ್ಕೊಂಡ್ಬಿಟ್ಟಿದ್ದಾರೆ ಅವರು. ತುಂಬ ಜಾಸ್ತಿ ಸುಸ್ತಾಗೋ ಲೆವೆಲ್ಗೆ ಅವ್ರಿಗೆ ತಲೆ ತುಂಬ ಯೋಚನೆಗಳಿದೆ. ಎಲ್ಲ ಭಾರನೂ ಅವರೇ ಹೊತ್ಕೊಂಡಿದ್ದಾರೆ, ಎಲ್ಲ ಕೆಲಸಗಳನ್ನು ಅವರೇ ಮಾಡಬೇಕು, ಅವರೇ ಇದು ಮಾಡಬೇಕು, ಆ ಥರ ತುಂಬ ಭಾರಗಳಿದೆ ಅವ್ರ ತಲೆ ಮೇಲೆ. ಆ್ಯಂಡ್ ಮಾಡಬೇಕಾಗಿರೋ ಕೆಲಸನ ಕಂಪ್ಲೀಟಾಗಿ ಪೋಸ್ಟ್ಪೋನ್ ಮಾಡ್ತಾರೆ. ಪೋಸ್ಟ್ಪೋನ್ಮೆಂಟ್ ಅನ್ನೋದು ಕೂಡ ತುಂಬ ಇದೆ. ಈಗ ಮಾಡೋದನ್ನು ಇನ್ಯಾವಾಗೋ ಮಾಡೋದು, ತುಂಬ ಪೋಸ್ಟ್ಪೋನ್ ಮಾಡ್ತಾಯಿದ್ದಾರೆ. ಯಾರು ಈಗ ಅಕಸ್ಮಾತ್ ಅವ್ರು ನಿಮ್ಮ ಬಗ್ಗೆ ಏನೋ ಹೇಳ್ಕೋಬೇಕು ಅಥವಾ ಅವ್ರಿಗೆ ನಿಮಗೆ ಮೆಸೇಜ್ ಮಾಡಬೇಕು, ಕಾಲ್ ಮಾಡಬೇಕು, ಏನೋ ಒಂದು ಹೇಳಬೇಕು ಅಂತ ಅವ್ರ ಮನಸ್ಸಲ್ಲಿ ಬಂದ್ರೂ ಸಹಿತ ಅವರು ಹೇಳ್ತಾ ಇಲ್ಲ, ಅದನ್ನು ಮಾಡ್ತಾ ಇಲ್ಲ, ಅದನ್ನು ಅವರು ಪೋಸ್ಟ್ಪೋನ್ ಮಾಡ್ತಿದ್ದಾರೆ. ಅವರು ಆ ಕ್ಷಣಕ್ಕೆ ಇರಲಿ ಬಿಡು, ಆಮೇಲೆ ನೋಡೋಣ ಏನು ಆ ಥರ ಪೋಸ್ಟ್ಪೋನ್ ಮಾಡ್ತಿದ್ದಾರೆ. ಪೋಸ್ಟ್ಪೋನ್ ಯಾಕೆ ಮಾಡ್ತಿದ್ದಾರೆ ಅಂದರೆ ಅವ್ರ ತಲೆಯಲ್ಲಿ ಸಿಕ್ಕಾಪಟ್ಟೆ ಕೆಲಸಗಳಿದೆ, ಬೇರೆ ಕೆಲಸಗಳಲ್ಲಿ ಅವರು ಬ್ಯುಸಿ ಆಗಿಬಿಟ್ಟಿದ್ದಾರೆ. ಎಷ್ಟೊಂದು ಕೆಲಸಗಳಿದೆ, ಅದರಲ್ಲಿ ಬ್ಯುಸಿ ಆಗಿಬಿಟ್ಟು ಈ ಕೆಲಸನ ಅವರು ಪೋಸ್ಟ್ಪೋನ್ ಮಾಡ್ತಿದ್ದಾರೆ. ನಿಮ್ಮ ಒಂದು ಇದನ್ನು ಅವರು ಪೋಸ್ಟ್ಪೋನ್ ಮಾಡ್ತಾಯಿದ್ದಾರೆ. ಈ ಕೆಲಸ ಎಲ್ಲ ಮುಗಿಲಿ ಫಸ್ಟು ಆ ಥರ. ಆ್ಯಂಡ್ ಅಲೋನೆಸ್, ಅವ್ರಿಗೆ ಒಬ್ಬರೇ ಇದ್ದಾರೆ ಅವರು. ಆ್ಯಕ್ಚುಲಿ ಒಬ್ಬರೇ ಇರಬೇಕು. ಈಗ ಅಲೋನ್ ಆಗಿರೋದು ಬೇರೆ ಥರ, ಓಕೆ, ಲೋನ್ಲಿನೆಸ್ಸು ಬೇರೆ ಥರ, ಒಬ್ಬರೇ ಇರಬೇಕು ಅಂದ್ಕೊಳ್ಳೋದೇ ಬೇರೆ ಥರ. ಈಗ ನಮ್ಮೊಂದಿಗೆ ನಾವು ಇರಬೇಕು ಯಾವಾಗಲೂ, ಅಫ್ಕೋರ್ಸ್ ನಮ್ಮ ಜೊತೆ ನಾವು ಇರಬೇಕು. ನಮ್ಮ ಜೊತೆ ನಾವಿದ್ದಾಗ ಅಷ್ಟೇ ನಮ್ಗೆ ಏನು ಬೇಕು ಏನು ಬೇಡ ಎಲ್ಲ ಗೊತ್ತಾಗತ್ತೆ. ಅಕಸ್ಮಾತ್ ನಮ್ಮ ಜೊತೆ ನಾವು ಕಳೀದಿಲ್ಲ ಅಂತ ಅಂದರೆ ನಮ್ಗೆ ಏನು ಬೇಕು ಅಂತಲೇ ಅರ್ಥ ಆಗಲ್ಲ. ಲೋನ್ಲಿನೆಸ್ ಬೇರೆ, ಎಲ್ಲರೂ ಬಿಟ್ಟಾದ ಬಿಟ್ಟು ಹೊರಟೋದ್ರು ಅಂತ ಬರೋ ಲೋನ್ಲಿನೆಸ್ಸೇ ಬೇರೆ. ಅಲೋನ್ನೆಸ್ ಅಂದರೆ ನಮಗೆ ನಾವೇ ತಂದ್ಕೊಳ್ಳೋದು, ಲೋನ್ಲಿನೆಸ್ ಅಂದರೆ ಬೇರೆಯವ್ರು ನಮಗೆ ಕೊಡೋದು.
Understand? ಅರ್ಥ ಆಯ್ತಾ? ಲೋನ್ಲಿನೆಸ್ ಅಂದರೆ ಬೇರೆಯವರು ನಮಗೆ ಕೊಡೋದು, ಎಲ್ಲರೂ ಬಿಟ್ಟೋಗ್ಬಿಡ್ತಾರೆ ಲೋನಾಗಿ, ಅದು ಲೋನ್ಲಿನೆಸ್. ಅಲೋನ್ನೆಸ್ ಅಂದರೆ ನನಗೆ ಒಬ್ಬರೇ ಇರಬೇಕು, ನಾನೊಂದು ಸ್ವಲ್ಪ ಯೋಚನೆ ಮಾಡಬೇಕು, ನನಗೆ ಒಂಟಿಯಾಗಿ ಕಾಲ ಕಳಿಬೇಕು, ನಮ್ಮೊಂದಿಗೆ ನಾವು ಕಾಲ ಕಳಿಬೇಕು ಅಂತೀವಲ್ಲ, ಅದನ್ನು ಅಲೋನ್ನೆಸ್ ಅಂತಾರೆ. ಸೊ ಇದು ಬಂದು ಮೇಜರ್ ಆರ್ಕನ ಇದೆ, aloneness card. And trust, trust ಬೇಕು. ಓಕೆ, ನೋಡೋಣ ನೆಕ್ಸ್ಟು ಏನು ಬರುತ್ತೆ ಅಂತ. ಒಂದು second please clarify. Okay, two of wands, bottom of the deck. Friends, ಇಲ್ಲಿ ಫೈವ್ ಆಫ್ ಕಪ್ಸ್ ಇದೆ, the chariot ಇದೆ, ಪೇಜ್ ಆಫ್ ಕಪ್ಸ್ ಇದೆ. ಸೊ that ಏನಂತ ಅಂದರೆ ಅವ್ರಿಗೆ ತುಂಬಾ ಸ್ಯಾಡ್ ಎನರ್ಜಿಲಿದ್ದಾರೆ ಅವರು, ತುಂಬ ಲೋನ್ಲಿನೆಸ್ನ ಫೀಲ್ ಮಾಡ್ತಾ ಇದ್ದಾರೆ, ಗ್ರೀಫಲ್ಲಿದ್ದಾರೆ, ಏನೋ ಲಾಸ್ ಆಗಿದೆ, ಸಿಕ್ಕಾಪಟ್ಟೆ ಗಿಲ್ಟಲ್ಲಿದ್ದಾರೆ, ರಿಗ್ರೆಟ್ ಅಂದರೆ ಅಕಸ್ಮಾತ್ ಅವರು ನಿಮ್ಮ ಒಂದು ಭಾವನೆಗಳಿಗೆ ಬೆಲೆ ಕೊಟ್ಟಿಲ್ಲ ಅಥವಾ ನೀವೇನೋ ಹೇಳಿದಾಗ ಅವರು ಕೇಳಿಲ್ಲ, ಆ ಥರ ಏನಾದರೂ ಇದ್ದರೆ ಅವರು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಅವ್ರಿಗವರೇ ತುಂಬಾ ಬೇಜಾರು ಮಾಡ್ಕೋತಿದ್ದಾರೆ. ಓಕೆ, ತುಂಬ ಹರ್ಟಲ್ಲಿದ್ದಾರೆ ಅವರು. Cancer, Scorpio, Pisces. Okay, so that next yeah ಅದೇ ಇರೋದು ಜಾಸ್ತಿ. ಇಲ್ಲಿ ಮೇಜರ್ ಎನರ್ಜಿ ಬಂದು ಕ್ಯಾನ್ಸರ್, ಸ್ಕಾರ್ಪಿಯೋ, ಪೈಸಿಸ್ ಇದೆ. ಆ್ಯಂಡ್ ಸೈನ್ಸ್ ಬಗ್ಗೆ, ಸೈನ್ ಏನು ಜೋಡಿಯಾಕ್ ಸೈನ್ ಬಗ್ಗೆ ಎಲ್ಲ, ರಾಶಿಗಳ ಬಗ್ಗೆ ಎಲ್ಲ ಗಮನ ಕೊಡೋಕ್ಕೆ ಹೋಗ್ಬೇಡಿ, ಇದು ಎಲ್ಲರಿಗೂ ಅಪ್ಲೈ ಆಗುತ್ತೆ. ಸಮ್ how ಈ ಒಂದು ಏನಿದೆಯಲ್ಲ ಆ ಎನರ್ಜೀಸು ಇರೋರು ಇಲ್ಲಿರ್ದೀರಾ ಅಂತ ಹೇಳಿ ಅರ್ಥ ಆಯಿತಾ? ಸೊ that ಇಲ್ಲಿ ಏರೀಸ್ ಇರ್ಬೋದು, ಲಿಯೋ, ಸೆಜಿಟೇರಿಯಸ್ ಅವ್ರು ಕೂಡ ಇರಬಹುದು. Okay, bottom of the energy and seven of cups, Cancer, Scorpio, Pisces. Okay, ತಗೋ.
ಓಕೆ, then ಗ್ರೀಫಲ್ಲಿದ್ದಾರೆ ಅವರು, ತುಂಬ ತುಂಬ ಗ್ರೀಫಲ್ಲಿದ್ದಾರೆ. ಎಲ್ಲೋ ಒಂದು ಕಡೆ ಏನು ಹೇಳ್ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಅವ್ರಿಗವರೇ ಬೇಜಾರು ಮಾಡ್ಕೋತಾ ಇರ್ಬೋದು. ಏನೋ ಒಂದು ಎಮೋಷ್ನಲಿ ಹರ್ಟ್ ಆಗಿರುವಂಥ ಸಿಚುವೇಶನಲ್ಲಿದೆ, ತುಂಬಾ ಹರ್ಟ್ ಆಗಿದ್ದಾರೆ ಅವರು, ಎಮೋಷ್ನಲಿ ಹರ್ಟ್ ಆಗಿದ್ದಾರೆ. ಓಕೆ, ಆ್ಯಂಡ್ ಚಾರಿಯಟ್, ಯಾವುದೋ ಒಂದು ಕೆಲಸದ ಮೇಲೆ ಅವರು ಫೋಕಸ್ ಮಾಡ್ತಾಯಿದ್ದಾರೆ. ಆ ಫೋಕಸಿಂಗ್ನ ಅವರು ಏನು ವಿಕ್ಟರಿ ಅವ್ರಿಗೆ ಅದು ಬೇಕು ಅಂತ ಅಂದರೆ ಅವರು ಅಲ್ಲಿ ಫೋಕಸ್ ಮಾಡಲೇಬೇಕಾಗಿದೆ. ಹಾಗಾಗಿ ಎಲ್ಲ ಒಂದು ಫೀಲಿಂಗ್ಸ್ನೆಲ್ಲ ಅವರು ಕಂಟ್ರೋಲ್ ಮಾಡಿಕೊಂಡು ಅವ್ರ ಮೇಲಿರೋ ಜವಾಬ್ದಾರಿಗಳನ್ನು ನಿರ್ವಹಿಸಬೇಕು ಅಂತಲೂ ಯೋಚನೆ ಮಾಡ್ತಾ ಇರ್ಬೋದು. ಅದಕ್ಕೋಸ್ಕರ ಅವರು ನಿಮ್ಮ ಹತ್ರ ಹೇಳ್ದೇ ಇರ್ಬೋದು ಅಥವಾ ಬರ್ದೇ ಇರ್ಬೋದು. ಆ ಒಂದು ಸಿಚುವೇಶನ್ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಕೆಲವೊಬ್ಬರ ಒಂದು ಯಾರ್ಯಾರಿಗೆ ಯಾವ್ದ್ಯಾವ್ದು ಮ್ಯಾಚ್ ಆಗುತ್ತೋ ಅದನ್ನು ತಗೊಳ್ಳಿ. ಕೆಲವೊಬ್ಬರಿಗೆ ಅದು ಮ್ಯಾಚ್ ಆದರೆ ಕೆಲವೊಬ್ಬರಿಗೆ ಇನ್ನೊಂದು ಮ್ಯಾಚ್ ಆಗುತ್ತೆ, ಆಯಿತಾ? ಸೊ that ಕೆಲವೊಬ್ಬರಿಗೆ ನೀವು ಹೇಳಿದ್ದನ್ನು ನಾನು ಅರ್ಥ ಮಾಡ್ಕೊಂಡಿಲ್ಲ, ಕಳ್ಕೊಂಬಿಟ್ಟೆ ಅಂಥೇಳಿ ಗ್ರೀಫಲ್ಲಿರ್ಬೋದು. ಹೇಗೆ ಮತ್ತೆ ಮುಖ ತೋರಿಸೋದು, ಹೇಗೆ ಹೇಳೋದು, ಮತ್ತು ಆ ಥರ ಒಂದೇನೋ ಒಂದು ಎನರ್ಜಿನಲ್ಲಿ ಇರ್ಬೋದು. ಅವ್ರ ಎದುರುಗಡೆ ಇರುವಂಥ ಇನ್ನೂ ಚಾನ್ಸಸ್ ಇದೆ, ಅವರು ಮತ್ತೆ ವಾಪಸ್ ಬರುವಂಥ ಚಾನ್ಸಸ್ ಇದೆ. ಆದರೂ ಸ್ಟಿಲ್ ನಾನು ಹೇಳ್ಬೇಕಿತ್ತು, ಹೇಳಲಿಲ್ಲ ಅಂತ ಅನ್ನುವಂಥ ಸಿಚುವೇಷನಲ್ಲಿ ಒಂದು ಕೆಲವಷ್ಟು ಜನ ಇರ್ಬೋದು. ಅಥವಾ ನನ್ನ ಈಗ ಏನಿದೆ ವರ್ಕ್ ಇದೆ ಅದನ್ನು ನಾನು ಫೋಕಸ್ ಮಾಡಬೇಕು, ಸೊ ಇದಕ್ಕೆಲ್ಲ ನಾನು ಟೈಮ್ ಕೊಡೋಕ್ಕಾಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗವರೇ ಬೇಜಾರು ಮಾಡ್ಕೊಂಡಿರುವಂಥದ್ದು ಇರ್ಬೋದು. ಕೆಲವೊಬ್ಬರಿಗೆ third-party ಯಾರಾದರೂ ಇರುವಂಥ ಚಾನ್ಸಸ್ ಇದೆ. ಇಲ್ಲಿ ಕೆಲವೊಬ್ಬರಿಗೆ third-party ಕೂಡ ಇದೆ. ಇಲ್ಲಿ third-party ಎನರ್ಜಿ ಕೂಡ ಸಿಗ್ತಾ ಇದೆ, ಯಾಕಂದರೆ ಇಲ್ಲಿ ಕಾರ್ಡ್ ಬಂದಿದೆ. ಸೊ ಅವರು ಅವ್ರ ಮೇಲೆ ಫೋಕಸ್ ಕೂಡ ಮಾಡ್ತಾ ಇರ್ಬೋದು. ನಿಮ್ಮ ಮೇಲೆ ಫೋಕಸ್ ಕಡಿಮೆ ಆಗಿರೋ ಕಾರಣ ಅದೇ ಕೂಡ ಇದ್ದರೂ ಇರ್ಬೋದು. ಬೇರೆ ಯಾರೋ ವ್ಯಕ್ತಿ ಅಥವಾ ಕೆಲಸ, third-party ಅಂದ ತಕ್ಷಣ ವ್ಯಕ್ತಿನೇ ಆಗಬೇಕು ಅಂತಿಲ್ಲ, ಕೆಲಸ ಕೂಡ ಆಗಿರ್ಬೋದು. ಸೊ ಒಟ್ಟಿನಲ್ಲಿ ಇಲ್ಲೊಂದು third-party ಇದೆ. ಅದು ಯಾ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂತ ಗೊತ್ತಿಲ್ಲ. ಎಷ್ಟು ಜನಕ್ಕೆ ಆ ಒಂದು third party situation resonate ಆಗುತ್ತೋ ಅವ್ರು ಮಾತ್ರ ಅದನ್ನು ತಗೊಳ್ಳಿ. ಬೇರೆಯವ್ರಿಗೆಲ್ಲರಿಗೂ ಅದೇ ಥರ ಹೇಳ್ತಿದ್ದಾರೆ ಅಂತ ಪ್ಲೀಸ್ ಫಿಟ್ ಇನ್ ಮಾಡ್ಕೋಬೇಡಿ. ಓಕೆ, ಕೆಲವೊಬ್ರಿಗೆ ಮಾತ್ರ ಇಲ್ಲಿ third-party ಇರೋದು, ಎಲ್ರಿಗೂ ಅಲ್ಲ. ಆ್ಯಂಡ್ ಕೆಲವೊಬ್ಬರಿಗೆ ಮೆಸೇಜ್ ಬರುವಂಥ ಚಾನ್ಸಸ್ ಇದೆ, ಗುಡ್ ನ್ಯೂಸ್ ಬರ್ಬೋದು. ಕೆಲವರಿಗೆ ಯಾರಾದರೂ ಇಲ್ಲಿ ಏನಾದರೂ ಪಾಪು ಗಂಡ ಹೆಂಡ್ತಿದ್ದು ಪಾಪು ಆಗುತ್ತಾ, ಆಗ್ಬೋದಾ, ಆ ಥರ ಏನಾದರೂ ಯೋಚನೆ ಮಾಡ್ತಾಯಿದ್ರೆ ಎಲ್ಲ ಒಂದು ಕಡೆ ಪ್ರೆಗ್ನೆನ್ಸಿ ಆಗುವಂತಹ ಚಾನ್ಸಸ್ ಕೂಡ ಇದೆ. ಓಕೆ, ಸೊ that ಏನು ಹೇಳ್ಬೋದು, ಯೂತ್ಫುಲ್ ಆಗಿರುವಂಥ ಎನರ್ಜಿ ಇದೆ. ಮೆಸೇಜ್ ಬರ್ಬೋದು, ಕಾಲ್ ಬರ್ಬೋದು, ಒಂದು ನ್ಯೂ ಆಗಿ ಏನೋ ಒಂದು ಸ್ಟಾರ್ಟ್ ಆಗ್ಬೋದು. ಓಕೆ, ಪ್ರಪೋಸಲ್ ಯಾರಾದರೂ ನಿಮ್ಮನ್ನು ಪ್ರಪೋಸ್ ಮಾಡುವಂಥ ಸಿಚುವೇಶನ್ ಇದೆ, ಯಾರಾದರೂ ಬಂದು ಪ್ರಪೋಸ್ ಕೂಡ ಮಾಡ್ಬೋದು.
ರೊಮ್ಯಾಂಟಿಕಲಿ ಯಾವುದಾದ್ರೂ ಒಂದು ರಿಲೇಷನ್ಶಿಪ್ ಸ್ಟಾರ್ಟ್ ಆಗ್ಬೋದು, ಎಂಗೇಜ್ಮೆಂಟ್ ಆಗುವಂಥ. ಯಾರಾದರೂ ಈ ಮದುವೆಗೆ ಏನಾದರೂ ನೋಡ್ತಾಯಿದ್ರೆ ಎಂಗೇಜ್ಮೆಂಟ್ ಆಗುತ್ತಾ ಏನು ಅದು ಇದು ಅಂತ ಏನಾದರೂ ಥಿಂಕ್ ಮಾಡ್ತಾಯಿದ್ರೆ ಮೇ ಬಿ ಕೆಲವೊಬ್ಬರಿಗೆ ಒಂದಷ್ಟು ಜನದಲ್ಲಿ ಇಲ್ಲಿ ಎಂಗೇಜ್ಮೆಂಟ್ ಕೂಡ ಆಗುವಂಥ ಚಾನ್ಸಸ್ ಇದೆ. ಓಕೆ, ಅರೌಂಡ್ ಒಂದು eleven days, eleven week, eleven month ಆ ಒಂದು ಟೈಮ್ ಗ್ಯಾಪಲ್ಲಿ. ಇಲ್ಲಿ ನೆಕ್ಸ್ಟ್ ಬಂದು ಇನ್ನೊಂದು ಏನಿದೆ ಅಂದರೆ, ಇನ್ನೊಂದಷ್ಟು ಕೆಲವು ಒಂದು ಜನಗಳಿಗೆ ಯಾವ ಥರ ಇರ್ಬೋದು ಅಂದರೆ ಪೀಪಲ್ಸ್ ಸೆವೆನ್ ಆಫ್ ಕಪ್ಸ್. ತುಂಬ ಆಪ್ಷನ್ಸ್ ಇದೆ, ತುಂಬ ಚಾಯ್ಸಸ್ ಇದೆ. ನಾನು ಆಗಲೇ ಹೇಳಿದೆ third-party ಏನೋ ಇದೆ ನೋಡಬೇಕು ಅಂತ ಹೇಳಿ. ಸೊ that ತುಂಬ ಚಾಯ್ಸಸ್ ಇದೆ, ಎಲ್ಲೆಲ್ಲೋ ಏನೇನೋ ಇದೆ, ಒಂದೊಂದು ಶ್ಯಾಡೋ ಎನರ್ಜಿ ವರ್ಕ್ ವರ್ಕ್ ಆಗ್ತಾಯಿದೆ, ಮಲ್ಟಿಪಲ್ ಆಪ್ಷನ್ಸ್ ಇದೆ, ಆಪರ್ಚುನಿಟೀಸ್ ಇದೆ. ಏನು ಡಿಸಿಷನ್ ತಗೋಬೇಕು ಅಂತ ಗೊತ್ತಾಗ್ತಾಯಿಲ್ಲ. ತುಂಬಾ ಡ್ರೀಮಲ್ಲಿದ್ದಾರೆ, ಫ್ಯಾಂಟಸಿನಲ್ಲಿ ಕಳೆದೋಗ್ಬಿಟ್ಟಿದ್ದಾರೆ, ಇಲ್ಯೂಷನ್ ಕ್ರಿಯೇಟ್ ಮಾಡ್ಕೊಂಡು ಇಮ್ಯಾಜಿನೇಷನಲ್ಲಿ ಕಳೆದೋಗ್ಬಿಟ್ಟಿದ್ದಾರೆ. ಓ ಅದರಲ್ಲಿ ಅವ್ರು ಹಾಗಿರ್ಬೋದು. ತುಂಬ ಏನು ಸಿಕ್ಕಾಪಟ್ಟೆ ಆಪ್ಷನ್ಸ್ ಇದ್ದಾಗ ಇಲ್ಲೋಗ್ಲಾ ಇಲ್ಲೋಗ್ಲಾ ಇವ್ರಿಗೆ ಹೇಳಲಾ ಅವ್ರಿಗೆ ಹೇಳಲಾ ಅಂತ ಒಂದು ಸಿಚುವೇಶನ್ ಕೂಡ ಸಾರಿ ಸಿಚುವೇಶನ್ ಕೂಡ ಇರಬಹುದು. ಇಲ್ಲಿ ಯಾರಿಗೋ ಅರೌಂಡ್ ಥ್ರೋಟ್ ಚಕ್ರ ಬ್ಯಾಲೆನ್ಸ್ ಇಲ್ಲ ಅಂತ ಅನಿಸುತ್ತೆ. I mean ಏನೋ ಹೇಳ್ಕೋಬೇಕು ಅಂತ ಅನಿಸುತ್ತೆ, ಬಟ್ ಹೇಳ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಆ ಥರ ಗಂಟು ಏನು ಹೇಳ್ತೀವಿ, ಗಂಟ್ಲುವರೆಗೆ ಬರುತ್ತೆ, ಬಾಯಲ್ಲಿ ನೆಕ್ಸ್ಟ್ ಬರಲ್ಲ. ಆ ಥರ ಹೇಳ್ಬಿಡಬೇಕು ಅಂತ ಅನ್ಕೋತಾರೆ, ಬಟ್ ಹೇಳಲ್ಲ, ಹಾಗೆ ಸುಮ್ಮನೆ ಆಗಿಬಿಡ್ತಾರೆ. ಪೂರ್ತಿ ರೆಡಿಯಾಗಿ ಬಂದಿರ್ತಾರೆ, ಹೇಳ್ಬಿಡಬೇಕು ಏನೋ ಒಂದು ಅಂದ್ಕೊಂಡು ಬಂದಿರ್ತಾರೆ, ಬಟ್ ಹೇಳಲ್ಲ, ಮತ್ತೇನೋ ಮಾಡೋ ಹೋಗ್ತಾರೆ. ಆ ಥರ ಒಂದಷ್ಟು ಜನ ಇಲ್ಲಿ ಇರಬಹುದು. ಅಂತಹ ಎನರ್ಜಿ ಕೂಡ ಇಲ್ಲಿ ಪಿಕ್ ಆಗ್ತಾಯಿದೆ. ಆ್ಯಂಡ್ ಏನು ಹೇಳೋದು ಇದಕ್ಕೆ, ಓಕೆ, ತುಂಬ ಅಂದರೆ ಆಪ್ಷನ್ಸ್ ಜಾಸ್ತಿ ಇದೆ. ಓಕೆ, ಯಾವ ಆಪ್ಷನ್ ಕಡೆ ಹೋದರೆ ಏನಿರ್ಬೋದು, ಈ ಆಪ್ಷನ್ ಕಡೆ ಹೋಗ್ಲಾ, ಈ ಆಪ್ಷನ್ ಕಡೆ ಹೋಗ್ಲಾ, ಅದು ಚೆನ್ನಾಗಿದೆಯಾ, ಇದು ಚೆನ್ನಾಗಿದೆಯಾ, ಒಳ್ಳೆ ಇದರಲ್ಲಿ ನನಗೆ ಗ್ರೇಟ್ ಅಂತ ಒಳ್ಳೆ ರಿಲೇಷನ್ಶಿಪ್ ಆಗ್ಬೋದು ಅಥವಾ ಲಾಭ ಆಗ್ಬೋದು, ಆ ಥರನೂ ಯೋಚನೆ ಮಾಡೋರು ಇದ್ದಾರೆ ಇಲ್ಲಿ. ಅದನ್ನು ಕೂಡ ತೋರಿಸ್ತಾ ಇದೆ. ಸೊ ಬನ್ನಿ ನೋಡೋಣ ಏಂಜಲ್ಸ್ ಏನು ಮೆಸೇಜ್ ಕೊಡ್ತಾರೆ. ಏಂಜಲ್ಸ್ ಈಗ ನನ್ನ ವ್ಯೂವರ್ಸ್ ಯಾರು ನೋಡ್ತಾ ಇದ್ದಾರಲ್ಲ ಅವರಿಗೆ ಏಂಜಲ್ಸ್ ಯಾವ ಥರ ಗೈಡೆನ್ಸ್ನ ಕೊಡ್ತಾರೆ ಅಂತ ನೋಡೋಣ, ಆಯಿತಾ? Angels guidance for this reading please. Angels ಈ ರೀಡಿಂಗ್ ಗೈಡೆನ್ಸ್ ಕೊಡಿ. ನನ್ನ ಕಲೆಕ್ಟಿವ್ ಎನರ್ಜಿ ಯಾರು ನೋಡ್ತಾ ಇದ್ದಾರೋ ಅವ್ರಿಗೆ ಪ್ಲೀಸ್ ಗೈಡೆನ್ಸ್ ಕೊಡಿ angels, please. Archangels, archangels, guardian angels, please angels. Thank you, thank you, thank you angels, thank you angels, thank you ancestors, spirit.
Thank you, thank you so much angels. ಈ ರೀಡಿಂಗನ್ನು ನೋಡ್ತಾ ಇರೋಂತಹ ಒಂದು ಏನು ಕಲೆಕ್ಟಿವ್ಸ್ ಇದ್ದೀರಾ ಅಲ್ಲ, ಅವ್ರಿಗೆ ಏನು ಇದು ಓವರ್ ಆಲ್ ಎಲ್ಲರಿಗೂ ಮೆಸೇಜ್ ಇದು ಟೋಟಲಾಗಿ. I mean ಯಾರೆಲ್ಲ ವಾಚ್ ಮಾಡ್ತಾ ಇದ್ದೀರಲ್ಲ ಅವರೆಲ್ಲರಿಗೂ ಟೋಟಲ್ ಆಗಿರುವಂಥ ಏಂಜಲ್ಸ್ ಮೆಸೇಜ್ ಇದು. Okay, communicate clearly, communicate clearly. Okay, ಅಲ್ಲಿಟ್ಟಣ. Yeah, don't stop. Meditation brings answers, helpful people. ಅಂದರೆ ಫ್ರೆಂಡ್ಸ್, ಆ್ಯಕ್ಚುಲಿ ನೀವೇನೋ ಯೋಚನೆ ಮಾಡ್ತಾಯಿದ್ದೀರಲ್ಲ, ಅದನ್ನು ಕಾರ್ಯರೂಪಕ್ಕೆ ತಗೊಬನ್ನಿ, ನಿಧಾನ ಮಾಡೋಕ್ಕೆ ಹೋಗಬೇಡಿ. ಅಂದರೆ ಈಗ ನಿಮಗೇನೋ ಅನ್ನಿಸ್ತಾ ಇದೆ, ಈಗ ನಾನೇನೋ ಇದ್ರ ಬಗ್ಗೆ ನಾನೇನೋ ಡಿಸಿಷನ್ ತೊಗೋಬೇಕು, ಇನ್ನೂ ಎಷ್ಟು ದಿನ ಕಾಯ್ತಾ ಇರ್ಬೋದು, ಏನು ಹೇಳೋಣ ಕೇಳೋಣ ಏನಾದರೂ ಅಂತ ನಿಮ್ಮ ತಲೆಯಲ್ಲಿ ಓಡ್ತಾಯಿದ್ರೆ don't stop, action ತೊಗೊಳ್ಳಿ ಅಂತ. ಓಕೆ, ಅದನ್ನೇ ಏಂಜಲ್ಸ್ ಹೇಳ್ತಿದ್ದಾರೆ. ಆ್ಯಂಡ್ ನೀವು ಎಷ್ಟೋ ಕ್ವಶನ್ಗಳನ್ನ ನೀವು ಅನ್ಕೋತಿರ್ಬೋದು ಮನಸ್ಸಲ್ಲಿ, ಇದಕ್ಕೆ ನನಗೆ ಉತ್ತರ ಸಿಗ್ತಿಲ್ಲಲ್ಲ, ನಾನು ಏನು ಮಾಡಬೇಕು ಏನು ಅಂತ ಹೇಳ್ಬಿಟ್ಟು ತುಂಬ ಯೋಚನೆ ಮಾಡ್ತಾ ಇರ್ಬೋದು. ಅಂಥವ್ರಿಗೆ ಏಂಜಲ್ಸ್ ಏನಂತ ಹೇಳ್ತಾ ಇದ್ದಾರೆ ಅಂದರೆ, ಮೆಡಿಟೇಷನ್ ಬ್ರಿಂಗ್ಸ್ ಆನ್ಸರ್ಸ್. ಅಂದರೆ ನೀವು ಮೆಡಿಟೇಟ್ ಮಾಡಿ, ನಿಮ್ಮ ಮೆಡಿಟೇಷನಲ್ಲಿ ಏನೋ ಒಂದು ಗಟ್ ಫೀಲಿಂಗ್ ಬರುತ್ತೆ. ಆ ಗಟ್ ಫೀಲಿಂಗಲ್ಲಿ ಡಿವೈನ್ ನಿಮಗೆ ಜೊತೆ ಇರ್ತಾರೆ ಆ್ಯಂಡ್ ಹೆಲ್ಪ್ ಮಾಡ್ತಾರೆ. ಆ್ಯಂಡ್ ಫಾರ್ ಎಕ್ಸಾಂಪಲ್, ಈಗ ಯಾವುದಾದ್ರೂ ಹೆಲ್ಪ್ಫುಲ್ ಪೀಪಲ್ ಅಂತ ಕೂಡ ಬಂದಿದೆ. ಅಂದರೆ ಈಗ ಸಮಾವ್ ನಿಮ್ಮ ಸುತ್ತಮುತ್ತ ಇರೋರು ಅಥವಾ ಫ್ರೆಂಡ್ಸ್, ಫ್ಯಾಮಿಲಿ ಯಾರಾದರೂ ಇರೋರು ಹೆಲ್ಪ್ ಮಾಡ್ಬೋದು ಈ ವಿಷಯದ ಬಗ್ಗೆ. ಅವರನ್ನು ನೋಡಿ. ಅಕಸ್ಮಾತ್ ಯಾರೂ ಸಿಕ್ಕಿಲ್ಲ ಅಂದರೆ ಏಂಜಲ್ಸಿಂದ ಸಿಗುವಂತಹ ಒಂದು ಏನು ಮೆಸೇಜ್ ಮೆಸೇಜ್ ಏನಂದರೆ ಮೆಡಿಟೇಷನಿಂದನೇ ಆನ್ಸರ್ ಸಿಗೋದ್ರಿಂದ ಮೇ ಬಿ ಎಲ್ಲೋ ಒಂದು ಕಡೆ ನೀವು triple eight, triple seven, triple five, double one double one, just like that, okay, dub triple nine ಈ ಥರ ಏನಾದರೂ ನೀವು ನೋಡ್ತಾ ಇದ್ದೀರಾ ಅಂತ ಅಂದರೆ ಮೇ ಬಿ ಆ ಟೈಮಲ್ಲಿ ನಿಮ್ಮ ಮನಸ್ಸಲ್ಲಿ ಯಾವುದೋ ಒಂದು ವಿಷಯ ಬಂದಿರುತ್ತೆ. ಆವಾಗ ಏನಾದರೂ ನೀವು ಆ ಥರ ನಂಬರನ್ನು ನೀವು ನೋಡಿದ್ದಾದರೆ ಆ ನಂಬರನ್ನು ನೀವು ಮೀನಿಂಗಲ್ಲಿ ನೋಡಿ, ಆ ಮೀನಿಂಗ್ ನಿಮಗೆ ಅದು ಅಪ್ಲೈ ಆಗುತ್ತೆ ಆವಾಗ. Okay, double one double one ಬಂದರೆ ರಿಯೂನಿಯನ್ ಆಗ್ಬೋದು, ಒನ್ ಝೀರೋ ಒನ್ ಝೀರೋ ಬಂದರೆ ಮೇ ಬಿ ಅವ್ರು ನಿಮ್ಮನ್ನು ಮಿಸ್ ಮಾಡ್ಕೋತಾ ಇರ್ತಾರೆ, ತ್ರಿಬಲ್ ಫೈವ್ ಬಂದರೆ ಒಂದು ಚೇಂಜಸ್, ಅಥವಾ ತ್ರಿಬಲ್ ನೈನ್ ಬಂದರೆ ಚೇಂಜಸ್ ಇರೋವಂಥದ್ದು. ಈ ಥರ ತುಂಬಾ ಒಂದು ನಂಬರ್ಗೆ ಸಿಂಕ್ರೊನೈಸ್ ಆಗಿ ಏನೋ ಒಂದು ಮೆಸೇಜನ್ನು ಏಂಜಲ್ಸ್ ಕೊಡ್ತಾ ಇರ್ತಾರೆ ಅಂತ. ಆ್ಯಂಡ್ ಕ ಬಾಟಮ್ ಆಫ್ the ಡೆಕ್ಕಲ್ಲಿನೂ ಕೂಡ ಏಂಜಲ್ಸ್ ಏನು ಹೇಳ್ತಿದ್ದಾರೆ, ಕಮ್ಯುನಿಕೇಟ್ ಕ್ಲಿಯರ್ಲಿ. ನೀವು ಕಮ್ಯುನಿಕೇಟ್ ಮಾಡಿದಾಗ ಕ್ಲಿಯರ್ ಆಗಿರುವಂಥ ಆನ್ಸರ್ ಇದಕ್ಕೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ that friends, ಇಲ್ಲಿರೋ ಅಂಥದ್ದನ್ನು ನೀವೇ ನೋಡ್ತಾ ಇದ್ದೀರಾ, ಇಲ್ಲಿರೋ ಅಂಥ ಕಾರ್ಡ್ಸ್ ಎಲ್ಲ ನೀವು ನೋಡಿದ್ದೀರಾ, ನಿಮಗೆ ಅರ್ಥ ಆಗಿರುತ್ತೆ ಅಂತ ಅನ್ಕೋತೀನಿ.
ಓಕೆ, ನೋಡಿ ಹೇಗೆ ಒಂದು ಎಷ್ಟೆಲ್ಲ ನಿಮಗೆ ಅಪ್ಲೈ ಆಗುತ್ತೆ. ಪಾಲಿಟಿಕ್ಸ್ ಇದೆ ಫ್ರೆಂಡ್ಸ್, ಹಾರ್ಟ್ ಚಕ್ರ ಓಪನ್ ಆಗ್ತಿದೆ ಆ್ಯಂಡ್ ಬರ್ಡನ್ಸ್ ಇದೆ, ಪೋಸ್ಟ್ಪೋನ್ಮೆಂಟ್ ಇದೆ, ಎಲ್ಲ ಇದೆ, ಆಯಿತಾ? ಸೊ ನಿಮಗೆ ಯಾವುದೆಲ್ಲ ರೆಸೊನೇಟ್ ಆಗುತ್ತೆ ಅಂತ ಅನ್ನೋದನ್ನು ನೋಡ್ಕೊಳ್ಳಿ. ಆ್ಯಂಡ್ ನಿಮ್ಗೆ ಎಷ್ಟು ರೆಸೊನೇಟ್ ಆಗುತ್ತೋ ಅದನ್ನು ತಗೊಳ್ಳಿ, ಆ ರೆಸೊನೇಟ್ ಆಗದಿರೋದನ್ನು ಬಿಟ್ಬಿಡಿ ಪ್ಲೀಸ್. ಆ್ಯಂಡ್ third-party ಇದ್ದಾರೆ ಅಂತ ಹೇಳಿದೆ, third-party ಎಲ್ಲರಿಗೂ ಇದ್ದಾರೆ ಅಂತಲ್ಲ, ಏಕೆಂದರೆ ಇಲ್ಲಿ ಮಿಸ್ಗೈಡ್ ಆಗಬಾರ್ದು. ಸೊ that ನಾನು ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ, third-party ಅನ್ನೋದು ಎಲ್ರಿಗೋಸ್ಕರ ಬಂದಿರುವಂಥದ್ದಲ್ಲ, third-party ಕೆಲವೊಬ್ಬರಿಗೋಸ್ಕರ ಮಾತ್ರ ಬಂದಿರುವಂಥದ್ದು. ಪ್ಲೀಸ್ ಅದ್ರ ಬಗ್ಗೆನೂ ಗಮನ ಕೊಡಿ. ನಾನು ಹೇಳಿದ್ದೀನಿ ಅಂತ ಹೇಳ್ಬಿಟ್ಟು ಇಲ್ಲದೇ ಇದ್ರೂ third-party ಇದ್ದಾರೆ ಅಂತ ಅಂದ್ಕೊಂಬಿಡ್ಬೇಡಿ, ಓಕೆ? ಯಾಕಂದರೆ ಇಲ್ಲಿ ಇದೂ ಬಂದಿದೆ, ಅವ್ರ ಫೀಲಿಂಗ್ಸ್ನ ಕಂಟ್ರೋಲ್ ಮಾಡ್ಕೋತಿದ್ದಾರೆ, ಅವ್ರು ನಿಮ್ಮನ್ನು ತುಂಬ love ಮಾಡ್ತಿದ್ದಾರೆ ಅಂತ. And at the same time ಇದು ಕೆಲವೊಬ್ರಿಗೆ ಅಪ್ಲೈ ಆಗ್ಬೋದು, ಆ್ಯಂಡ್ third-party ಅನ್ನೋದು ಕೆಲವೊಬ್ರಿಗೆ ಅಪ್ಲೈ ಆಗ್ಬೋದು, ಎಲ್ಲರಿಗೂ ಎಲ್ಲನೂ ಅಪ್ಲೈ ಆಗಲ್ಲ. ಸೊ that ಇದು ಕ ಕಲೆಕ್ಟಿವ್ ಆ್ಯಂಡ್ ಜನರಲ್ ರೀಡಿಂಗ್ ಆಗಿರೋದ್ರಿಂದ ಎಷ್ಟು ಸೂಟ್ ಆಗುತ್ತೋ ಅಷ್ಟನ್ನು ಮಾತ್ರ ತಗೊಳ್ಳಿ. ಪೂರ್ತಿ ಎಲ್ಲ ನನಗೆ ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ಎಲ್ಲ ನಿಮಗೆ ಫಿಟ್ ಇನ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಆ್ಯಂಡ್ ಓಕೆ ಫ್ರೆಂಡ್ಸ್, ನನ್ನ ರೀಡಿಂಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ do like like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿ, ಮೆಸೇಜ್ ಮಾಡಿ, ನನಗೇನಾದರೂ ಹೇಳಿದಾಗ I mean ಅದು ಎಷ್ಟು ರೆಸೊನೇಟ್ ಆಗಿದೆ ಅಂತ ನೀವು ನನಗೆ ಹೇಳಿದಾಗ ನಂಗೆ ನಿಜ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಎಲ್ಲ ಕಾಮೆಂಟ್ಸ್ನು ನಾನು ಓದ್ತೀನಿ ಪರ್ಸ್ನಲ್ಲಾಗಿ, ಆ್ಯಂಡ್ ರೆಸ್ಪಾಂಡ್ ಕೂಡ ಮಾಡ್ತೀನಿ, ರಿಪ್ಲೈ ಕೂಡ ಮಾಡ್ತೀನಿ. ಆ್ಯಂಡ್ ರೀಡಿಂಗ್ಸ್ ಯಾರಿಗಾದರೂ ಬೇಕಾಗಿದ್ದರೆ ಪ್ಲೀಸ್ ವಾಟ್ಸಪ್ ನಂಬರ್ ಡಿಸ್ಕ್ರಿಪ್ಷನಲ್ಲಿದೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ಆಯಿತಾ? ನಾನು ಟೈಮಿಂಗ್ಸ್ನ ಅಪಾಯಿಂಟ್ಮೆಂಟ್ ಟೈಮಿಂಗ್ಸ್ ಏನಿದೆಯೋ ಅದನ್ನು ನಾನು ಹೇಳ್ತೀನಿ, ಎಷ್ಟಿದೆ ಏನು ಅಂಥೇಳಿ. ಸೊ ಬ್ಯುಸಿ ಟೈಮ್ ಇದ್ರೂ ಅಕಸ್ಮಾತ್ ಮಧ್ಯದಲ್ಲಿ ಯಾವುದಾದ್ರೂ ಕ್ಯಾನ್ಸಲ್ ಆದರೆ ಆ ಒಂದು ಮೂಮೆಂಟಲ್ಲಿ ನಿಮ್ಮ ರೀಡಿಂಗನ್ನು ಕೂಡ ನಾನು ತೊಗೋತೀನಿ. ಜಾಸ್ತಿ ಯಾರಿಗೂ ಕಾಯಿಸೋದಿಲ್ಲ, ಎಷ್ಟೆಷ್ಟು ಆಗುತ್ತೆ ಅಷ್ಟೆಲ್ಲ ಅಷ್ಟು ಬೇಗನೆ ಮಾಡಿಕೊಡ್ತೀನಿ. ನಾನು ರೆಮಿಡೀಸ್ ಏನಾದರೂ ಬೇಕಾಗಿದ್ದರೆ ಖಂಡಿತ ಯಾವುದೇ ಇರ್ಬೋದು, love ಲೈಫಿಗಿರ್ಬೋದು, ಬ್ರೇಕಪ್ ಸಿಚುವೇಶನ್ ಇರ್ಬೋದು, ಆ್ಯಂಡ್ ಮ್ಯಾರೇಜ್ದು ಇರ್ಬೋದು, ಆ್ಯಂಡ್ ಹೆಲ್ತ್ ಇಶ್ಯೂದ್ದು, ಹೆಲ್ತ್ ಇಶ್ಯೂ ರೀಡಿಂಗ್ ತೊಗೊಳ್ಳಲ್ಲ, ಬಟ್ ಅದಕ್ಕೆ ಬೇಕಾಗಿರುವಂಥ ರೆಮಿಡೀಸ್ ಕೊಡ್ತೀನಿ. ಓಕೆ, ಎಲ್ಲ ರೀತಿಯ ಒಂದು ಏನೆಲ್ಲ ಇದೆಯೋ ಅದಕ್ಕೆ ಆದಷ್ಟು ಸ್ವಿಚ್ ವರ್ಡ್ಸು ಮತ್ತು ಕ್ರಿಸ್ಟಲ್ಸು ಹೇಗೆಲ್ಲ ರೆಮಿಡೀಸ್ ಕೊಡ್ಬೋದು ಅದೆಲ್ಲ ರೀತಿಯ ರೆಮಿಡೀಸ್ನ ನಾನು ಕೊಡ್ತೀನಿ. ಪ್ಲೀಸ್ ಏನಾದರೂ ಇದ್ದರೆ let me know. Okay, thank you friends. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.